ಊರ್ ಕಾಯೋಕೆ ಕೊತ್ವಾಲ್ ಇರ್ತಾನೆ, ನಾಡ್ ಕಾಯೋಕೆ ಪೊಲೀಸ್ ಇರ್ತಾನೆ, ಗಡಿ ಕಾಯೋಕೆ ಸೈನಿಕ ಇರ್ತಾನೆ. ಈ ವಜ್ರಕಾಂತನ ಕೋಟೆಯಲ್ಲಿ ಸರಸ ಸಲ್ಲಾಪದಾಟ ಒಂದೇ ಒಂದಾದ್ರೂ ಚಂದುಳು ಚೆಲುವಿ ಬರಲೇಬೇಕಲ್ವಾ? ಹೋ ಹೋ, ನಾನಂದುಕೊಂಡಂತೆ ಜರ ತಾರ ಸೀರೆಯನ್ನುಟ್ಟು ಗರಗರನೆ ತಿರುಗಿ ಮಿರಮಿರನೆ ಮಿಂಚುತ್ತಿರುವ ಬೆಳದಿಂಗಳ ಬಾನೆ. ನಮ್ಮ ಚಾರ್ಲಿ ಮಗಳು ಇದ್ದ ಕಡೆ ಬರ್ತಾಳೆ. ಬರಲೇ ಬರಲೇ, ಬಂದ ಮೇಲೆ ಕಚ್ಚಿ ಕಚ್ಚಿ ತಿನ್ನಲೇ. ನಿಂತ್ಕೊಳ್ಳೆ ಚಂದ್ರ ಚಕೋರಿ.
ನನ್ನ ಹೆಸರು ಚಂದ್ರ ಚಕೋರಿ ಅಲ್ಲ, ಮದ್ರಂಗಿ ಅಂತ ನನ್ನ ಹೆಸರು.
ಮದರಂಗಿನ ವಾರೇ ವಾ, ಹೆಸರು ತುಂಬಾ ಸೂಪರ್ ಆಗಿದೆ. ಹೌದು, ಈ ಚಿತ್ರವನ್ನು ಬಿಡಿಸಿದ ಕಲೆಗಾರನಿಗೆ ನನ್ನದೊಂದು ಸೆಲೆ. ಅಂದಾಗೆ ಈ ಚಿತ್ರ ನನ್ನ ಸಹಚಿತ್ರ ಆಗ್ಲೇಬೇಕಲ್ವಾ?
ನೋಡಿ, ನೀವು ನಮ್ಮ ಅಪ್ಪನಿಗೆ ಧನಿ, ನನಗಲ್ಲ.
ಸತ್ಯ ಸತ್ಯ ನ್ಯಾಯದ ಸೂತ್ರ, ಅನ್ಯಾಯ ಧರ್ಮ ಮಟ್ಟ ಹಾಕುವ ಅಸ್ತ್ರ. ಅಂದರೆ ನಿನ್ನಂತ ಚಂದುಳಿ ಚೆಲುವರಿಗೆ ರಾಜ.
ನೋಡಿ, ಸತ್ಯ ನ್ಯಾಯದ ನೀತಿ ಬಗ್ಗೆ ಮಾತನಾಡಬೇಡಿ. ನಾಲಿಗೆ ಹೊರಗೆ ಬಿಟ್ಟು ಮಾತನಾಡಿದ್ದೆ ಆದ್ರೆ ಸುಮ್ಮನೆ ಇಲ್ಲಿಂದ ನನ್ನ ಕೈಯಿಂದ ಹೊರಸ್ಕೋಬೇಕಾಗತ್ತೆ. ನೋಡಿ, ದಯವಿಟ್ಟು ಹೇಳ್ತೀನಿ, ಬಿಟ್ಬಿಡಿ, ದಾರಿ ಬಿಡಿ.
ಬಿಟ್ಟು ಬಿಡುತ್ತೇನ ನೀನು ಬೇರೆ ಯಾರು ಅಲ್ಲ. ವಾರಿ ಜೋಪನ್ನು ಆಲೋಚಿಸಿ ಕುರ ಕುಂಚದ ಕಲೆಯ ವಂಚನೆಯನ್ನು ದೂರಿಸಿ ನಿರ್ವಂಚನೆಯೆಂದು ನಿರ್ಮಿಸುವೆ ನಮ್ಮಿಬ್ಬರ ಪ್ರೇಮ ಪ್ರಪಂಚ. ನೋಡು, ಸದ್ದು ಮಾಡದೆ ಎದ್ದು ಬಂದು ಬಿದ್ದು ಹೋಗುವ ಒಂದೇ ಒಂದು ಸಾರಿ.
ನೋಡು, ಬಾಯಿ ಮುಚ್ಚ ಶ್ರೀಮಂತ. ನೀವು ಶ್ರೀಮಂತರು ಇರಬಹುದು, ನಾವು ಬಡವರು ಇರಬಹುದು. ಶ್ರೀಮಂತಿಗೆ ಆಸೆ ಪಟ್ಟು ಶೀಲವನ್ನು ಮಾರಿಕೊಳ್ಳೋದಿಲ್ಲ, ಅದು ಮಾತ್ರ ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ಓಹೋ, ನೀನು ಮೃದುವಾಗಿ ನುಡಿದರೂ ಹದವಾಗಿ ಬರಲ್ಲ ಅಂತ ಕಾಣುತ್ತೆ. ಹೇಗೆ ಮಾಡ್ಬೇಕಂದ್ರೆ ಹಾಗೇನೆ ಮಾಡ್ತೀನಿ.
ಬೇಡ.
ಅಲ್ಲ, ಅಡ್ಕೋತ ನನ್ನ ಮಗ ಇದೇ ಟೈಮ್ನಾಗ
ಅಲ್ವಾ ಮಗಳ, ನೀನು ಇಲ್ಲೇ ಏನ ಊರೆಲ್ಲ ಹುಡುಕಾಕತ್ತೀನಿ. ಅಲ್ಲ, ನಮ್ಮ ಮನೆಯವ್ರೆಲ್ಲ ಅದಾರ. ನಮಸ್ಕಾರ.
ನಮಸ್ಕಾರ ಚಾರ್ಲಿ ಅವ್ರೆ. ಅಂದಂಗ ಮಗಳನ್ನ ಬಹಳ ಚಂದಂಗ ಬೆಳೆಸಿದ್ರಿ.
ಅದಕ್ಕೆಪ್ಪ ಮನೆಗೆ ಹಾಕೋಡಂಬೆ ಹಾಕಿ
ಅದಕ್ಕೆ ಸಾಯಂಕಾಲ ಸ್ವಲ್ಪ ಮನೆ ಕಡೆ ಕರ್ಕೊಂಡ್ ಬರ್ರಿ, ಒಂದ್ ಸ್ವಲ್ಪ ಏನಾರ ಕಾಟ ಕಳಿಸ್ತೀನಿ.
ಅದನ್ನ ನೋಡೋಣ್ರಿ ಆಮ್ಯಾಲ. ಯವ ಮಗಳ, ನಡು ಹಾದ್ಯಾಗ ನಮ್ ಮನ್ಯಾಗ ನೀವು ಒಬ್ಬಾಕೆ ನಿತ್ರ ಯಾಕೆ ಒಯ್ದ ಸುಮ್ಮನೆ ಹೋಗ್ಬಿಡ್ಬೇಕು.
ಏಪ, ಈ ನಿನ್ನ ಸಾವುಕಾರದಾನಲ್ಲ, ಕಾಮ ತುಂಬಿದ ಮದ ಖಾಣಿನಾಗ ಮ್ಯಾಲ ಹಾರಾಡ ಬರಕತ್ತಾನ. ಮೊದಲು ಅವ್ನ್ ಹೇಳ, ನನ್ಗೇನ್ ಹೇಳಕ್ ಬಂದಿ ನೀನು?
ಹಂಗಲ್ವಾದ ಸಾವುಕಾರ ಮಂದಿ ಏನೋ ನಕಲಿಲ್ಲ ಎಂದಿರ್ತಾರ, ಅದನ್ನೆಲ್ಲ ನೀ ತಪ್ಪು ತಿಳ್ಕೊತಾರ. ನಡಿಯೋ ಮನೆ ನಡಿ ನಡಿ.
ಲೇ, ನಿಮ್ಮನ್ ಬಾರ್ಲೆ, ನಿಮ್ಮನ್ ಮನಿಗ್ ಬಾನಿ.
ಹೊಟ್ಟಿಲೆ ಹುಟ್ಟಿದ್ದೊಂದು ಹೋಗೈತ, ಬೆನ್ನಿಲೆ ಬಿದ್ದಿದ್ದು.
ಯಾಕೆ ಚಾರ್ಲಿ, ಏನು ವಿಚಾರ ಮಾಡಕತ್ತಿ? ಯಾಕೆ ನನ್ನ ಮ್ಯಾಲ ನಂಬಿಕೆ ಅದು ಹೋಯ್ತು ನಿಂಗ?
ಧನ್ಯಾರ, ನಿಮ್ಮ ನಮ್ಮಲ್ಲ ಯಾರು ನಂಬ್ಬೇಕ್ರಿ? ನಂಬಿಕೆಗೆ ಇನ್ನೊಂದು ವಸ್ತು ಅಂದ್ರೆ ವಜ್ರಕಾಂತ ಇದ್ದಂಗ್ರಿ.
ಹಾ, ಇರ್ಲಿ. ಮತ್ತ ಮುಂದೆ ಏನು ಮಾಡೋದು ಪ್ಲಾನ್ ಹೇಳ ಅದನ್ನ.
ಮುಂದೇನ್ ಮಾಡೋದತ್ರಿ ಈಗ? ಏನ್ ಮಾಡೋದಂದ್ರ ರೀ, ಆಮೇಲೆ ವಿಚಾರ ಮಾಡ್ತೀನಪ್ಪ. ಕ್ವಾಣ ಕ್ವಾಣ ಹೆಂಗ್ ಕಡಿಬೇಕು, ಎಲ್ಲಿ ಕಡಿಬೇಕು ಅನ್ನೋ ವಿಚಾರ ಮಾಡವಲ್ಲ. ಕ್ವಾಯಿ ಕ್ವಾಣಿಗೆ ಹೆಂಗ ಸೋನದ ನೀರು ಕುಡಿಸ್ತಾನ ನೋಡ್ರಿ. ಧನ್ಯಾರ, ನೀವು ಈಗ ಏನ್ ಮಾಡ್ಯಾರಪ್ಪ ಅಂದ್ರ ಹಾವಿನ ಬಾಲ ಮುಟ್ಟಿ ಹೆಡಿ ಬಿಟ್ಬಿಟ್ಟಾರ
ಹಾ, ಹೇಳಪ್ಪ. ಅಂದ್ರ ನಿನ್ನ ಮಾತಿನ ಅರ್ಥ?
ಅಲ್ರಿ. ಆ ರಾಮಾಯಣನ ಬಡದ ಹೋಗುದ್ರಿ, ಆ ಹುಲಿ ಹುಲಿಯಾಣ ಬಿಟ್ಬಿಟ್ರಿ.
ಹೌದು.
ರಾಮಾಯಣ ಬಿಡದ ಬಾಲ ಬಿಡಿದಂಗ್ರಿ, ಹುಲಿಯಾಣ ಬಿಟ್ಟಿದ್ದ ಸರ್ಪದ ಹೆಡಿ ಬಿಟ್ಟಂಗಾಗೈತಿ.
ಹಾ ಚಾರ್ಲಿ, ಅದಕ್ಕೂ ಒಂದು ಡೇಟ್ ಫಿಕ್ಸ್. ಆ ಹುಲಿಯ ಬಾಳಿಗೆ ನಾಂದಿ ಹಾಡದೆ ಹೋದ್ರೆ ವಜ್ರ ವೈಡೂರ್ಯದಿಂದ ಮೆರೆಯುತ್ತಿರುವ ವಜ್ರಕಾಂತನೇ ಅಲ್ಲ.
ದನ್ಯಾರ ಆ ಹುಲಿಯ ಆಯ್ತ ಬ್ರಾತನ್ರಿ, ಬರ್ರಿ ಬ್ಯಾಡ ಬ್ಯಾಡ್ರಿ ಹೋಗುಣ್ರಿ, ಬ್ಯಾಡ ಬರ್ರಿ.
ಏ ಅವು ಗಂಜಿ ಹೋಗು ಜಾಯ್ ಮಾಡಲ್ಲವೇ ಈ ಲೈಫ್ ಅಲ್ಲಿ ವಜ್ರಕಾಂತ. ಕ್ರಾಂತಿಯಿಂದ ಹೋರಾಡಿದವನು ಈಗ ಮಂದಗಾಮಿಯಂತೆ ಅಲೆದಾರು ಜೀವನ ಮಾಡ್ತಾ ಇದ್ದಾನಲ್ಲ, ಅಂತವನಿಗೆ ಹೆದರಿ ಹೋಗೋಣ.
ದನ್ಯಾರ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ತೇನ್ರಿ, ಹುಷಾರ್ರಿ ನೋಡ್ರಿ, ಹಿಂದಾಗಿ ನನ್ನಿಂದ ಬಂದಿ ತಂದೀರಿ, ಹುಷಾರ್ ಬರ್ರಿ ಹೋಗುಣ. ಈಗ
ಏ ಬಂದು
ಬಿಸು ದೊಣ್ಣಿನ ತಪ್ಪಿಸೋದ್ರ ನೂರು ವರ್ಷ ಆಯ್ಸೋರಪ್ಪ.
ಹುಚ್ಚು ನಾಯಿ, ಹುಟ್ಟುತ್ತಲೇ ಸ್ವಾತಂತ್ರ್ಯ ಹೋರಾಟಗಾರನ ರಕ್ತ ಹಂಚಿಕೊಂಡು ಹುಟ್ಟಿದವನು ಈ ಹುಲಿಯ. ಅಂತದ್ರಲ್ಲಿ ನನ್ನ ಎದುರಿಗೆ ಮಾತಾಡ್ತೀಯ ಕೂಲೆ?
ಏ ಆ ನಿನ್ನ ರೈತ ಸಂಘ ಈಗ ಎಲ್ಲಿದೆ? ಆ ನಿನ್ನ ರೈತ ಸಂಘದ ಅಧ್ಯಕ್ಷ ಈಗ ಎಲ್ಲಿದ್ದಾನೆ? ಏ ಆ ನಿನ್ನ ರೈತ ಸಂಘದ ಪರಿಸ್ಥಿತಿ ನರಕಿತ್ತ ನಾಯಿ ಅಂತಾಗಿದೆ.
ಏ ವಜ್ರಕಾಂತ, ರೈತನು ನನ್ನ ದೇವರು, ರೈತ ಸಂಘ ನನ್ನ ದೇವಾಲಯ. ಅಂತದ್ರಲ್ಲಿ ನನ್ನ ರೈತ ಸಂಘಕ್ಕೆ ಹೀಯಾಳಿಸಿ ಮಾತನಾಡುವ ಬಂಡ ಬಗ್ಗಿ ಮಗನೇ,
ಏ ಬಂಡ ಬಡ್ಡಿ ಮಗನ ಅಂದ್ರೆ ನಿನ್ನನ್ನು ಸೊಮ್ಮನೆ ಬಿಡಲ್ಲ. ಆದವಾದ ನನ್ನ ಕೈಯಿಂದ ನಿನ್ನ ಗುದ್ದಿ ಗುದ್ದಿ ಕೊಲ್ಲ.
ನೀನು ಗುದ್ದಿ ಗುದ್ದಿ ಕೊಲ್ಲುವವರಿಗೆ ನಾನು ಹೇಗೆ ಅಂತ ಭಯ ತಟ್ಟಿದನೆ ಬಂಡ ಬಗ್ಗಿ ಮಗನೇ. ಅಷ್ಟರಲ್ಲಿ ಈ ಪರಶುರಾಮನ ಕೊಳ್ಳಿಯಿಂದ ನಿನ್ನ ರುಂಡವನ್ನು ಬೇರ್ಪಡಿಸದೆ ಬೇರ್ಪಡಿಸದೆ ಹಾಗೆ ಹೋಗಲಾರೆ. ನೋಡು, ಇದೊಂದ್ಸಲ ನಿನಗೆ ಎಚ್ಚರ ಕೊಡ್ತಾ ಇದ್ದೀನಿ. ಇನ್ನೊಂದ್ಸಲ ನನ್ನ ತಂಟೆಗೆ ಎಲ್ಲಾದ್ರೂ ಬಂದ್ರೆ ನಿನ್ನ ಪರಿಣಾಮ ನೆಟ್ಟಗಾಗಕ್ಕಿಲ್ಲ. ನಿನ್ನ ಜೊತೆ ಮಾತನಾಡಲು ನನಗೆ ಸಮಯ ಇಲ್ಲ, ಬರ್ತೀನಿ.
ಈ ಭೂಮಿ ಬೆಳಗುವ ಸೂರ್ಯನಿಗೂ ಹಿಡಿಸೋ ತಾಕತ್ತೈತೆ ಮಗನ. ಆಂದವನ ನಿಮ್ಮೆಲ್ಲರನ್ನು ಒಂದೇ ಗೋರಿಯಲ್ಲಿ ಮೋಕ್ಷ ಕೊಡ್ತೀನಿ. ಲೇ ಚಾರ್ಲಿ, ಎಲ್ಲಿ ಹೋಗಿದೆ ಓಡಿ?
ಯಪ್ಪ, ಒಡ್ಲಿ ನೋಡ್ಲಿ ಅಂದ ಈ ಮೂರು ಒಟ್ಟ ನಾನು ಬೆಣ್ಣ ಬಿಡಂಗಿಲ್ಲ ಅವು. ಬಟ್ಟ ಹೋಗಿ ಸಾಲಿ ಒಳಗ ಬಂದ್ಬಿಟ್ಟು.
ಇರ್ಲೇ, ಆಗದ್ದಾಗ್ಲಿ. ಮುಂದಿನ ಕ್ಲೈಮ್ಯಾಕ್ಸ್ ನೋಡೋಣ. ಈಗ ಪ್ರಾಕ್ಟೀಸ್ ಕಡೆ ಸುತ್ತ.
ಸಾಲಿ ಬಾನು. ಇನ್ನು ಈ ಊರಾಗ ಬಾಳೆ ಮಾಡ ಮಗನ. ಅಲ್ಲ, ನನ್ನ ಜೀವನಕ್ಕಿಂತ ಹೆಚ್ಚು ನಂಬಿನಿ ಮಗನ ನಿನ್ನ. ನನ್ನ ಮಗಳ ಮ್ಯಾಲ ಕಣ್ಣು ಹಾಕಿದಿ ಮಗನ. ಏನು ನಡೀತೈತೆ ಮಗನ ಕ್ವಾಣಿನ ಹಬ್ಬ.